ಅಮಿತ್ ಶಾ ಬಗ್ಗೆ ಯತ್ನಾಳ್ ಸ್ಫೋಟಕ ಹೇಳಿಕೆ, ಅಂಬೇಡ್ಕರ್ ವಿಚಾರದ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಖರ್ಗೆ ನಿಜವಾದ ಅಂಬೇಡ್ಕರ್ ಅನುಯಾಯಿಯೇ? ಹಾಗಿದ್ರೆ ಅವರು ಕಾಂಗ್ರೆಸ್ನಲ್ಲಿ ಇರಬಾರ್ದಿತ್ತು. ಕಾಂಗ್ರೆಸ್ನವರು ಎಲ್ಲ ನಕಲಿ ಹೋರಾಟಗಾರರು, ಆದ್ರೆ ನಾವು ನಕಲಿ ಅನುಯಾಯಿಗಳಲ್ಲ. ಸಂವಿಧಾನಕ್ಕೆ ಅಪಮಾನ ಆಗುವ ರೀತಿಯಲ್ಲಿ ನಡೆದಿಲ್ಲ. ಕಾಂಗ್ರೆಸ್ ವಿರುದ್ಧ ಶಾಸಕ ಯತ್ನಾಳ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಈ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಖರ್ಗೆ ಅವರ ವಿರುದ್ಧವಾಗಿ ಮತ್ತು ಕಾಂಗ್ರೆಸ್ನ ವಿರುದ್ಧವಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ನಾವು ಸಂವಿಧಾನಕ್ಕೆ ಅಪಮಾನ ಆಗುವಂತ ರೀತಿಯಲ್ಲಿ ನಡೆದಿಲ್ಲ ಅಂತ ಸಮರ್ಥಿಸಿಕೊಳ್ತಾ ಇದ್ದಾರೆ. ಅಮಿತ್ ಶಾ ಅವರ ನಡೆಯನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ. ಕಾಂಗ್ರೆಸ್ನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆ ಇರು ಉರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಕಾಂಗ್ರೆಸ್ನವರು ಏನೋ ಅಮಿತ್ ಶಾ ಅವರು ಏನೋ ತಪ್ಪು ಹೇಳಿಕೆ ಕೊಟ್ಟಾರ, ಸುಳ್ಳು ಒಂದು ಪ್ರಚಾರ ಮಾಡಿ ಇವತ್ತು ಅಂಬೇಡ್ಕರ್ ಫೋಟೋ ಹಿಡಿಲಿಕ್ಕೆ ಇವ್ರ ನೈತಿಕ ಹಕ್ಕನೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ ಅಂದರೆ ಒಂದು ಉರಿತಿರುವ ಮನೆ, ಆ ಇರು ಉರಿತಿರೋ ಮನೆಯಲ್ಲಿ ಯಾವ ದಲಿತರು ಹೋಗಬಾರ್ದು ಅಂತೇಳಿ ಬಾಬಾ ಸಾಹೇಬ್ರು ಅವಾಗಲೇ ಹೇಳಿದ್ದಾರೆ. ಕಾಂಗ್ರೆಸ್ನ ಬಗ್ಗೆ ಅವರ ನೀತಿಗಳ ಬಗ್ಗೆ ಅವಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹಮತ ಇರಲಿಲ್ಲ. ಅವರ ಅಂತ್ಯಕ್ರಿಯೆಗೆ ದೆಹಲಿಯಲ್ಲಿ ಅವರಿಗೆ ಒಂದು ಅಂತ್ಯಕ್ರಿಯೆ ಮಾಡಲಿಕ್ಕೆ ಸ್ಥಳ ಕೊಡಲಿಲ್ಲ. ಅವ್ರ ಕಾಂಗ್ರೆಸ್ ನಿಜವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಆಗಿದ್ದರೆ ಅವರು ಕಾಂಗ್ರೆಸ್ನಲ್ಲೇ ಇರಬಾರ್ದು. ಇವರೆಲ್ಲ ನಕಲಿ ಹೋರಾಟಗಾರರು, ನಕಲಿ ಅಂಬೇಡ್ಕರ್ ಅವರ ವಿರೋಧಿಗಳು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡುವಂಥ ನೈತಿಕ ಹಕ್ಕು ಕಾಂಗ್ರೆಸ್ಗಿಲ್ಲ. ನಾವು ಬಿ ಜೆ ಪಿಯವರು ಅಂಬೇಡ್ಕರ್ ಅನುಯಾಯಿಗಳು, ನಾವು ನಕಲಿ ಅನುಯಾಯಿಗಳಲ್ಲ. ಅವರ ಸಂವಿಧಾನಕ್ಕೆ ಗೌರವ ಕೊಡುವಂಥ ಕೆಲಸ ಮಾಡಿದ್ದೀವಿ. ಭಾಳ ಪ್ರಮುಖವಾದಂಥ ಚರ್ಚೆ ಉತ್ತರ ಕರ್ನಾಟಕ ನಡೆದಿದೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ವಿ. ಆ ಒಂದು ಉತ್ತರ ಕರ್ನಾಟಕದ ಈ ಬೆಳಗಾವಿಯಲ್ಲಿ ಉತ್ತರ ಕೊಡಲಿಕ್ಕೆ ನೈತಿಕತೆ ಇಲ್ಲಾರಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಕೇವಲ ಗೊಂದಲವನ್ನು ಸೃಷ್ಟಿ ಮಾಡಿ ಬಾಣಂತಿಯರ ಸಾವಿರ್ಬೋದು, ನಮ್ಮ ವಕಫದ ವಿಚಾರದಲ್ಲಿ ಅವರು ನಿನ್ನೆ ನಡ್ಕೊಂಡಂಥ ರೀತಿ ಇರ್ಬೋದು. ಅಂದರೆ ಇದೊಂದು ಸಮ ಸಂಪೂರ್ಣವಾಗಿ ಹಿಂದೂ ವಿರೋಧಿ ನೀತಿ, ದಲಿತ ವಿರೋಧಿ ನೀತಿ, ವಾಲ್ಮೀಕಿ ಹಗರಣವನ್ನು ಮುಚ್ಚಾಕುವಂಥದ್ದು, ದಲಿತರ ಏನೋ ಅವ್ರಿಗೆ S C P T S P ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ವಿ, ಎಲ್ಲ ಬಣ್ಣ ಬಯಲಾಗ್ತದೆ ಅಂತೇಳಿ ಈ ರೀತಿ ಬಾಬಾ ಸಾಹೇಬರ ಒಂದು ಫೋಟೋ ಇಟ್ಕೊಂಡು ಸದನವನ್ನು ಇವತ್ತು ತಪ್ಪು ಹಾದಿಗೆ ಎಳೀತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಅಮಿತ್ ಶಾ ಅವ್ರ ಹೇಳಿಕೆಯನ್ನು ಕಂಡ ತುಂಡವಾಗಿ ಬರೆದ್ರೆ ನಾವೇನು ಮಾಡೋಣ? ಅವ್ರು ಹೇಳಿದ್ದೇ ಬೇರೆ, ಇವರು ಅದನ್ನು ಅರ್ಥ ಮಾಡ್ಕೊ ಅರ್ಥವನ್ನು ಖರ್ಗೆ ಅವ್ರಿಗೆ ಹತಾಶೆ ಆಗಿಬಿಟ್ಟಾರೆ. ಖರ್ಗೆ ಅವ್ರಿಗೆ ಏನಾಗ್ಬಿಟ್ಟಿದೆ, ಹತ್ತು ಹನ್ನೆರಡು ವರ್ಷದಿಂದ ಅಧಿಕಾರದಿಂದ ದೂರ ಉಳಿದಾರೆ. ಇನ್ನೊಂದು ಐದು ವರ್ಷ ಅಧಿಕಾರದಿಂದ ಹೋದರೆ ಕಾಂಗ್ರೆಸ್ ಸಂಪೂರ್ಣ ನಾಶ ಆಗ್ತದೆ ಅನ್ನೋ ಭಯದಿಂದ ಈ ರೀತಿ ಅಮಿತ್ ಶಾ ಅವ್ರು ಹಂಗೆ ಹೇಳಿಕ್ಕೆ ಸಾಧ್ಯನೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಕಾಂಗ್ರೆಸ್ನವರು ಏನೋ ಅಮಿತ್ ಶಾ ಅವರು ಏನೋ ತಪ್ಪು ಹೇಳಿಕೆ ಕೊಟ್ಟಾರ, ಸುಳ್ಳು ಒಂದು ಪ್ರಚಾರ ಮಾಡಿ ಇವತ್ತು ಅಂಬೇಡ್ಕರ್ ಫೋಟೋ ಹಿಡಿಲಿಕ್ಕೆ ಇವ್ರ ನೈತಿಕ ಹಕ್ಕನೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ ಅಂದರೆ ಒಂದು ಉರಿತಿರುವ ಮನೆ, ಆ ಇರು ಉರಿತಿರೋ ಮನೆಯಲ್ಲಿ ಯಾವ ದಲಿತರು ಹೋಗಬಾರ್ದು ಅಂತೇಳಿ ಬಾಬಾ ಸಾಹೇಬ್ರು ಅವಾಗಲೇ ಹೇಳಿದ್ದಾರೆ. ಕಾಂಗ್ರೆಸ್ನ ಬಗ್ಗೆ ಅವರ ನೀತಿಗಳ ಬಗ್ಗೆ ಅವಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹಮತ ಇರಲಿಲ್ಲ. ಅವರ ಅಂತ್ಯಕ್ರಿಯೆಗೆ ದೆಹಲಿಯಲ್ಲಿ ಅವರಿಗೆ ಒಂದು ಅಂತ್ಯಕ್ರಿಯೆ ಮಾಡಲಿಕ್ಕೆ ಸ್ಥಳ ಕೊಡಲಿಲ್ಲ. ಅವ್ರ ಕಾಂಗ್ರೆಸ್ ನಿಜವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಆಗಿದ್ದರೆ ಅವ್ರು ಕಾಂಗ್ರೆಸ್ನಲ್ಲೇ ಇರಬಾರ್ದು. ಇವರೆಲ್ಲ ನಕಲಿ.